ಹಾಂ, ಒಳ್ಳೆಯದು. ಪ್ರಯಾಣ ಎಲ್ಲ ಒಳ್ಳೆಯದಾಯ್ತಪ್ಪ, ತೊಂದರೆ ಇಲ್ಲ. ಹಾಂ, ತೊಂದರೆ ಇಲ್ಲ, ಮಕ್ಕಳಿರುವ ಮನೆ ಹಾಗೆಲ್ಲ ಎಲ್ಲ ಹರಗಿಕೊಂಡು ತೊಂದರೆ ಇಲ್ಲ, ತೊಂದರೆ ಇಲ್ಲ. ಬಾಯಾರಿಕೆ ಎಂತ ಬೇಡ, ತೊಂದರೆ ಇಲ್ಲ. ಈಗ ಬಂದದ್ದು ಬಾ, ದೇವಸ್ಥಾನ ಫುಲ್ ರಶ್ ಇತ್ತು ಅಂತ. ಹೌದು, ಬೇಡ ಬೇಡ, ಸಂಕೋಚ ಅಂತಲ್ಲ. ಸರಿ, ಹಾಗಾದರೆ ಒಂದು ಗ್ಲಾಸ್ ನೀರು ಕೊಡಿ ಸಾಕು. ಹಾಂ, ಹೌದಾ? ಹೌದು, ನಮ್ಮಲ್ಲಿ ಸಹ ಬೆಳಗ್ಗೆ ಚಳಿ, ಮಧ್ಯಾಹ್ನ ಆಗುವಾಗ ಸೆಕೆ, ಪುನಃ ರಾತ್ರಿ ಚಳಿ, ಒಮ್ಮೊಮ್ಮೆ ಮಳೆ ಸಹ ಬರ್ತದೆ. ಹೌದು. ಏ ಪುಟ್ಟ ಅಣ್ಣ ಇಲ್ಲಿ, ಅಣ್ಣ ಶಾಲೆಗೆ ಹೋಗಿದ್ದಾನ? ಏ ಇದು ಹತ್ತೆದು ಬ್ಯಾಗ್ ಮಾತ್ರ ದೊಡ್ಡದು, ಒಳಗೆಂತ ಇಲ್ಲ ಪುಟ್ಟ, ನನಗೆ ನೆನಪೇ ಇಲ್ಲ, ಇಲ್ಲದಿದ್ದರೆ ಇಂತ ಅರ್ಥ ಆಗ್ತಿದ್ದೆ. ಶೇ, ಸಾರಿ ಆಯಿತಾ, ಪಾಪ ಮಗು ಕೈಯನ್ನೇ ನೋಡುವಾಗ ಬೇಸರ ಆಗ್ತದೆ, ಅದೀಗ ಅಭ್ಯಾಸ ಇಲ್ಲಲ್ಲ ಹಾಗೆಲ್ಲ. ಹಾಂ, ಹಾಗೆ. ಮತ್ತು ಅತ್ತೆ ಇಲ್ವಾ? ಹೌದಾ, ಹಾಂ, ಅಲ್ಲಿ ಹೋಗಿದ್ದಾರಾ? ಹಾಗೆ. ಇದು ಮನೆ ಕ್ಲೀನ್ ಉಂಟಾಯ್ತಾ? ಹಾಂ, ನಾನವತ್ತು ಮಕ್ಕಳ ಮದುವೆಗೆ ಬಂದಿದ್ದಲ್ಲ, ಮತ್ತೆ ಬರಲೇ ಇಲ್ಲ. ಹೌದಾ, ನೀವೇ ಗುಡಿಸಿ ಒರೆಸಿ ಮಾಡೋದಾ? ಹೌದಾ, ಭಾರಿ ನೀಟುಂಟಾಯ್ತಾ. ಇಷ್ಟು ಸಣ್ಣ ಮಕ್ಕಳಿದ್ರು ಸಹ ಇಷ್ಟು ನೀಟುಂಟಲ್ಲ. ಅಯ್ಯೋ ದೇವ್ರೆ, ಕಷ್ಟ ಆಗೋದಿಲ್ಲ? ಅದೇ ಮತ್ತೆ ಅವರವರ ಮನೆ ಕೆಲಸ ಅಂತ ಹೇಳುವಾಗ ಅವರವರೇ ಮಾಡಬೇಕಪ್ಪ. ಹೌದು ಹೌದು, ಅದೇ. ಬಂದಿದ್ದಾರೆ ಮಕ್ಕಳು ಸದ್ಯ ಮನೆಗೆ? ಇಲ್ವಾ? ಅದೇ ಕೆಲಸ ಅಂತೇಳಿ ಆಗುವಾಗ ಬರಲಿಕ್ಕೆ ಆಗೋದಿಲ್ಲ. ಹಾಂ ಹಾಂ, ಒಳ್ಳೆಯದು. ಹಾಂ, ಈಗ ಬಂದದ್ದಷ್ಟೇ. ಹಾಂ, ಬಾಯಾರಿಕೆಲ್ಲ ಆಗ್ತಾ ಉಂಟು, ತೊಂದರೆ ಇಲ್ಲ. ತೋಟಕ್ಕೆ ಹೋಗಿದ್ರಾ ಅಂತ ಅಲ್ಲ? ಹೌದಾ, ಕೆಲಸದವರಿಲ್ಲ? ಅದೇ ನಮ್ಮಲ್ಲಿ ಸಹ ಕೆಲಸದವರು ಇಲ್ಲ ಈಗ, ಬಂದರೆ ಆಯಿತು, ಇಲ್ಲದಿದ್ದರೆ ಇಲ್ಲ, ಎಂತ ಮಾಡೋದು, ನಾವೇ ಮಾಡೋದು. ಹೌದು. ಹಾಂ, ಇಲ್ಲ, ಅವನು ಅಮೇರಿಕದಿಂದ ಈ ಮುಂದಿನ ತಿಂಗಳು ಬರ್ತಾನೆ ಕಾಣಬೇಕು. ಹಾಗೆ ಆಗಾಗ ಬಂದು ಹೋಗಲಿಕ್ಕೆ ಕಷ್ಟ ಅಲ್ಲ, ಸುಲಭ ಇಲ್ಲ. ಅದೇ ಹಾಗೆ. ಮತ್ತು ನಾವೆಲ್ಲ ಸಣ್ಣದಿರುವಾಗ ಇಲ್ಲೇ ಆಡಿ ಬೆಳೆದದ್ದಲ್ಲ. ಹೌದು, ಈಗ ಮಾತ್ರ ದೂರ ದೂರ ಆಗಿ ಬರಲಿಕ್ಕಾಗೋದಿಲ್ಲ ಅಲ್ಲ. ಅದೇ ಬಾವ, ಎಷ್ಟು ಆಟ ಆಡ್ತಿದ್ದೆವು ನಾವಿಲ್ಲೆಲ್ಲ. ಅದೇ ಅತ್ತೆ ಹಾಕ್ತಿದ್ದ ಉಪ್ಪಿನಕಾಯಿ, ಮತ್ತು ನಾವು ಬಂದಾಗ ಚಕ್ಕುಲಿ ಎಲ್ಲ ಮಾಡಿ ಕೊಡ್ತಿದ್ದು, ಭಾರಿ ರುಚಿ ಆಗ್ತಿತ್ತದು. ಅದೇ ಈಗೆಲ್ಲ ಎಲ್ಲಿ ನಮ್ಮ ಮಕ್ಕಳಿಗೆಲ್ಲ ಅದೆಲ್ಲ ಬೇಡ, ಎಲ್ಲ ಪೇಟೆಯಿಂದ ತರಿಸಿ ತಿನ್ನುವುದು. ಅದೇ ಹೌದು. ಬಾ ಬಾ, ಎತ್ತಿಕೊಳ್ತೇನೆ ಅತ್ತೆ. ಇದೊಂದು ಅತ್ತೆ ನಿನಗೆ. ಹಾಂ, ನಿನಗೆ ನೋಡಿ ಗೊತ್ತಿಲ್ಲ ಅಷ್ಟೇ. ಹೌದು, ಬಾ. ಯಾರ ಕೈಗೂ ಹೋಗುದಿಲ್ವಾ ಅಂತ ಅಲ್ಲ. ಹಾಂ, ಸೊಸೆ ಎಲ್ಲಿದ್ದಾಳೆ? ಹೌದಾ, ನಿಮ್ಮೊಟ್ಟಿಗೆ ಅಡ್ಜಸ್ಟ್ ಆಗಿದ್ದಾಳಲ್ಲ? ಓ, ತೊಂದರೆ ಇಲ್ಲ.
ಹಾಂ, ನನ್ನ ಪುಳ್ಳೆಗಳೆಲ್ಲ ಈಗ ದೊಡ್ಡಾದ್ರು ಭಾವ, ಇನ್ನೆಲ್ಲಿಗೆ ಕೈಗೆ ಬರೋದು. ಹಾಂ, ನಾವು ಆ ದೇವಸ್ಥಾನಕ್ಕೆ ಹೋಗಿ ಬಂದದ್ದು, ಅದೊಂದು ಹರಕೆ ಸುಮಾರು ವರ್ಷದ್ದು ಬಾಕಿ ಇತ್ತು, ಅದನ್ನು ಮುಗಿಸಿ ಬಂದದ್ದು. ಅದೇ ಹೌದು. ನನಗೆ ಇನ್ನೊಂದು ಗ್ಲಾಸ್ ನೀರಾಯ್ತಾ? ಇದು ಬಾವಿ ನೀರೇ ಅಲ್ಲ, ಮೊದಲಿದ್ದೇ ರುಚಿ ಉಂಟು ಭಾವ. ಪುಣ್ಯ ಮಾಡಿದ್ದೆ ನೀನು ಇಲ್ಲೇ ಇರಲಿಕ್ಕೆ. ನಾವು ಪೇಟೆ ಅಂತೂ ಹೋಗಿ ಎಂತ ಇಲ್ಲ ನಮಗೆ ಅಲ್ಲಿ. ಒಳ್ಳೆದುಂಟು. ಇನ್ನೊಂದು ಗ್ಲಾಸ್ ನೀರಾಯ್ತು ಅತ್ತಿಗೆ. ಹಾಂ, ಅದೇ ಅಕ್ಕ ಆಗಬೇಕಲ್ಲ, ಭಾವನ ಹೆಂಡತಿ ಅಕ್ಕ, ಅದೇ ಎಲ್ಲ ಮರ್ತು ಹೋಗ್ತದೆ ಅಪ್ಪ, ಎಂತ ಮಾಡೋದು. ಇರಲಿ, ಮನಸ್ಸಲ್ಲಿದ್ದರೆ ಆಯಿತು ಪ್ರೀತಿ. ಅದೇ ತೋರಿಸುವಾಗ ಸಹ ಪ್ರೀತಿ ಬೇಕು, ಅಹಂಕಾರ ಮಾಡಿ ಬದುಕಬಾರ್ದು ನಾವು. ಎಂತ ಹೇಳ್ತಿ ಭಾವ ಅಲ್ಲ? ಹ್ಞೂ. ಹಾಂ, ಕಾಪಿ, ಹಾಂ ಕಾಪಿ ಆಗ್ಬೋದು. ಸ್ಟ್ರಾಂಗ್ ಬೇಡ ಆಯಿತಾ, ಲೈಟ್ ಇಷ್ಟು ಸಾಕು. ಮತ್ತು ಸಕ್ಕರೆ ಸ್ವಲ್ಪ ಸಾಕಾಯ್ತಾ? ಅದೇ ಇಲ್ಲಪ್ಪ, ಶುಗರ್ ಇಲ್ಲ, ಸ್ವೀಟು ಸ್ವಲ್ಪ ಕಡಿಮೆ ಮಾಡಿದ್ದೇನೆ ಅಷ್ಟೇ. ನೀನು ತಮಾಷೆ ಬಿಡಲಿಲ್ಲ ಬಾವ ಇನ್ನೂ ಸಹ ಅಲ್ಲ? ಅದೇ ಅದೇ ಹಾಗೆ ಹಾಗೆ. ಮತ್ತು ಮೊದಲಿನ ಕೆಲಸದವರೆಲ್ಲ ಇಲ್ವಾ ಈಗ? ಇಲ್ಲವಾ? ಹ್ಞೂ, ಎಲ್ಲ ಅಪ್ಡೇಟ್ ಆಗಿದೆ ಇಲ್ಲಿ ಸಹ. ಹಾಗೆ ದನ ಉಂಟ ಮಾರಿದ್ರ? ಉಂಟಾ? ಒಂದೇ ಇರುದಾ? ಹಾಂ, ಅದೇ ಪೂರೈಸ್ಬೇಕಲ್ಲ. ಅದೇ ಹಾಂ, ಮನೆ ನೋಡುವ, ತೊಂದರೆ ಇಲ್ಲ. ನಾನು ಅಲ್ಟ್ರೇಷನ್ ಆದ ನಂತರ ಎಲ್ಲ ಬರಲಿಲ್ಲಪ್ಪ. ಹೌದು, ಮದುವೆಗೆ ಬಂದು ಊಟ ಮಾಡಿದ್ದು ಓಡಿದ್ದು. ಎಂತಾದರೂ ಬಾವ ಮನೇಲಿ ಗೌಜಿ ಮದುವೆ ಮಾಡಿದ್ದೆ ಆಯ್ತಾ ನೀನು. ಅದೇ ನೀನೇ ಪುಣ್ಯವಂತ ಬಿಡು. ಹಾಗೆ ಅದೇ. ಹಾಂ, ಡ್ರೈವರಿಗೆ ಸಹ ಕಾಪಿ ಆದೀತು, ತೊಂದರೆ ಇಲ್ಲ. ಅಣ್ಣ, ಕಾಪಿ ಆಗ್ಬೋದಲ್ಲ? ಹಾಂ ಸರಿ, ಆಗ್ಬೋದು. ಅದೇ ನಾನೊಂದು ರೌಂಡ್ ಮನೆಯೆಲ್ಲ ನೋಡಿಕೊಂಡು ಬರ್ತೇನೆ ಆಯ್ತಕ್ಕ. ಹಳೆ ನೆನಪಲ್ಲ ಅದೇ.